Welcome back to my channel Nesara Kannada vlogs. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಜಸ್ಟ್ 2 ಗ್ರಾಮಿಂದ ಸ್ಟಾರ್ಟ್ ಆಗುವಂತಹ ಮುತ್ತಿನ ಹಾರ, ಓಲೆಗಳು ಮತ್ತು ನೆಕ್ಲೆಸ್ ಡಿಸೈನ್ನ ತೋರಿಸ್ತಿದ್ದೀನಿ ವಿತ್ ಗ್ರಾಮ್. ಯಾವ್ಯಾವೆಲ್ಲ ಜ್ಯುವೆಲರಿಗಳು ಎಷ್ಟೆಷ್ಟು ವೆಯ್ಟ್ ಇದೆ ಅಂತ ತೋರಿಸ್ತಿದ್ದೀನಿ. ತುಂಬ ಕಡಿಮೆ ಗ್ರಾಮಿಂದ ತುಂಬ ಜಾಸ್ತಿ ಗ್ರಾಮ್ವರೆಗೂ ತೋರಿಸ್ತಿದ್ದೀನಿ. ಪ್ರತಿಯೊಂದು ಈ ಜ್ಯುವೆಲರಿ ಕಲೆಕ್ಷನ್ ಏನಿದೆ ತುಂಬ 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 ಯುನಿಕ್ಕಾಗಿ ತುಂಬಾ ಚೆನ್ನಾಗಿದೆ. ವಿಡಿಯೋನ ಯಾರೂ ಎಲ್ಲೂ ಸ್ಕಿಪ್ ಮಾಡಬೇಡಿ. I hope ಈ ವಿಡಿಯೋ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅನ್ಕೋತೀನಿ. ನಿಮಗೆ ಬೇಕಂದರೆ 2 ಗ್ರಾಮಿಂದನೂ ಕೂಡ ಈ ನಾನು ತೋರಿಸೋ ಡಿಸೈನು ನೀವು ತಗೋಬೋದು. ಬೇಕಾದಲ್ಲಿ ಸ್ಕ್ರೀನ್ಶಾಟ್ನ ತೊಗೊಂಡು ನೀವು ಮಾಡಿಸ್ಕೋಬೋದು. ಅಥವಾ ನಾನು ಈ ವಿಡಿಯೋ ಕೊನೆಯಲ್ಲಿ ಈ ಜ್ಯುವೆಲರಿ ಶಾಪ್ದು ನಾನು ಅಡ್ರೆಸ್ ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ನೀವು ಬೇಕಂದರೆ ಅವ್ರ ಕಡೆ ಕೂಡ ಇದನ್ನು ಆರ್ಡ್ರ್ ಮಾಡ್ಬೋದು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಮತ್ತು ನನ್ನ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಿರ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಿದ್ರೆ ನಾನಿವತ್ತು ತೋರಿಸ್ತಾ ಇರುವಂಥ ಫಸ್ಟ್ ಚೋಕರ್ ಬಂದುಬಿಟ್ಟು ಜಸ್ಟ್ 8 ಗ್ರಾಮಲ್ಲಿ ಇರುವಂಥ ಚೋಕರು. ಸಖತ್ ಬ್ಯೂಟಿಫುಲ್ ಆ್ಯಂಡ್ ಎಲ್ಲ ಸೆಲೆಬ್ರಿಟಿಗಳು ಇತ್ತೀಚೆಗಂತೂ ಸಖತ್ತು ಜನ ಸೆಲೆಬ್ರಿಟಿ ಇದನ್ನು ಯೂಸ್ ಮಾಡ್ತಾರೆ ಈ ರೀತಿ ಚೋಕರ್ನ. ಮಂಗಲ ಚೈನ್ ಜೊತೆ ಜಸ್ಟ್ ಈ ರೀತಿ ಇಷ್ಟು ಯುನಿಕ್ ಆಗಿದೆ ನೋಡಿ ಆ ಒಂದು ಪೆಂಡೆಂಟು. ಈ ರೀತಿ ಮುತ್ತು ಆ ಕಡೆ ಈ ಕಡೆ ಪರ್ಲ್ ಇದೆ, ಮುತ್ತಿದೆ. ಸೊ ಈ ಒಂದು ಕೆಳಗಡೆ ಕೂಡ ಮುತ್ತನ್ನು ಹ್ಯಾಂಗ್ ಮಾಡಿದ್ರೆ ಈ ರೀತಿ ಹಾಕಿ ನೀವು ಸ್ಟೈಲ್ ಮಾಡ್ಬೋದು ಸ್ಯಾರಿ ಜೊತೆ. ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದುಬಿಟ್ಟು 9 ಗ್ರಾಮಲ್ಲಾಗಿದೆ. ಆ ಸೈಡಲ್ಲಿ gold ಬೀಡ್ಸು ಮತ್ತು ಕೆಳಗಡೆ ಕೂಡ gold ಬೀಡ್ಸ್ ಇದೆ. ಆ ಕಡೆ ಈ ಕಡೆ ಎಲ್ಲ ವೈಟ್ ಸ್ಟೋನ್ ಅಂದರೆ ಆ ಒಂದು ವೈಟ್ ಮಣಿಗಳಿವೆ. ತುಂಬ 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 ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಸ್ಯಾರಿ ಮೇಲೆಲ್ಲ. 9 ಗ್ರಾಮಲ್ಲಿದೆ. ನೀವು ಆರಾಮಾಗಿ ಈ ರೀತಿ ಮಾಡಿಸ್ಕೋಬೋದು. ನೀವು ಸ್ಯಾರಿ ಮೇಲೆ ಹಾಕೋಕ್ಕೆಲ್ಲ ತುಂಬಾ ಯುನಿಕ್ಕಾಗಿ ಕಾಣಿಸ್ತೀರಾ. ಹಾಗೆ ಬಂದುಬಿಟ್ಟು 12 ಗ್ರಾಮಲ್ಲಿರುವಂಥ ಈ ಒಂದು ಸರ ಏನಂದರೆ ತುಂಬ ನಿಮಗೆ ಟ್ರೆಡಿಷ್ನಲ್ ಲುಕ್ಕು ಕೊಡುತ್ತೆ. ಸ್ಯಾರಿ ಮೇಲೆಲ್ಲ ಹಾಕಿದ್ರೆ ಈ ಥರದ್ದು ಒಂದು ಸೆಟ್ ಇತ್ತು ಅಂತಂದರೆ ನಿಮ್ಮ ಹತ್ರ ಮುತ್ತಿಂದು ಈ ರೀತಿ ಸರ ಒಂದು ಓಲೆ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಇದು ಜಸ್ಟ್ 1 ಗ್ರಾಮಲ್ಲಿ ಆಗಿರುವಂಥ ಮುತ್ತಿನ ಈ ಒಂದು ಚೋಕರ್ ರೀತಿ ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಾಕಿದಾಗ ಕೂಡ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು 2 ಗ್ರಾಮ್ ಇದೆ. ಆ ಒಂದು ಡಾಲರ್ ಅದೊಂದು ಪೆಂಡೆಂಟ್ ಏನಿದೆ ಅದು ಜಸ್ಟ್ 2 ಗ್ರಾಮ್ಸಲ್ಲಿರುವಂಥದ್ದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಜೊತೆ ನೀವು ಹಾಕಿದಾಗ. ಇದು ಬಂದುಬಿಟ್ಟು 3 ಗ್ರಾಮಲ್ಲಿದೆ. 3 ಗ್ರಾಮ್ಸಲ್ಲಿರುವಂಥದ್ದು. ಒಂದು gold ಇದೆ, ಅದ್ರ ಮಧ್ಯೆ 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 ಈ ಒಂದು ಮುತ್ತಲ್ಲಿ ಡಿಸೈನ್ ಮಾಡಿದ್ದಾರೆ. ಇದನ್ನು ಕೂಡ ಅಷ್ಟೇ ನೀವು ಮಾಂಗಲ್ಯ ಚೈನ್ ಜೊತೆ ಅಥವಾ ಸಿಂಗಲ್ ಆಗಿ ಕೂಡ ಹಾಕ್ಬೋದು. ತುಂಬ ಮುದ್ದಾಗಿ ಕಾಣಿಸುತ್ತೆ ಹಾಕಿದಾಗ, ನೋಡ್ಬೋದು ನೀವು. ಫುಲ್ gold ಚೈನ್ ಇದೆ ಮಧ್ಯೆ ಮಧ್ಯದಲ್ಲಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡಿಸೈನು. ಒಂದು ಇಯರಿಂಗ್ ತೋರಿಸ್ತೀನಿ ನೋಡಿ, ಈ ರೀತಿಯಾಗಿದೆ 6 ಗ್ರಾಮಲ್ಲಿ. ಸಖತ್ ಗ್ರ್ಯಾಂಡ್ ಆಗಿದೆ, ಟ್ರೆಡಿಷ್ನಲಾಗಿ ಕಾಣಿಸುತ್ತೆ. ಸುತ್ತ ಮುತ್ತಿಂದು ಡಿಸೈನ್ ಇದೆ, ಆ ಮಧ್ಯದಲ್ಲಿ ಲಕ್ಷ್ಮೀ ದೇವಿದು ಡಿಸೈನ್ ಇದೆ. ಪಕ್ಕದಲ್ಲೆಲ್ಲ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಕಿದಾಗ ಕಿವಿ ತುಂಬ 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 ಚೆನ್ನಾಗಿ ಕಾಣಿಸುತ್ತೆ.
ತುಂಬಾ ಯುನಿಕ್ ಆಗಿದೆ, ನೀವು ಮಾಡಿಸ್ಕೋಬೋದು ಈ ರೀತಿ. ಈ ಒಂದು ಬ್ರಾಸ್ಲೆಟ್ ಬಂದುಬಿಟ್ಟು 12 ಗ್ರಾಮಲ್ಲಿ ಆಗಿರುವಂಥದ್ದು. ಒಂದು ಮುತ್ತು ಮತ್ತು ಒಂದು gold ಬೀಡ್ಸ್ನ ಮಾಡಿದ್ದಾರೆ. ಕೈಗೆ ವಾಚ್ ಹಾಕಿ ಇನ್ನೊಂದು ಕೈಗೆ ನೀವು ಹಾಕ್ಬೋದು, ಸ್ಯಾರಿ ಜೊತೆ ಡ್ರೆಸ್ ಜೊತೆ ಎಲ್ಲ ತುಂಬಾ ಚೆನ್ನಾಗಿದೆ ಇದು ಬಂದುಬಿಟ್ಟು. ಇದು ನೋಡಿ 10 ಗ್ರಾಮಲ್ಲಾಗಿರುವಂತಹ ಮುತ್ತಿನ ಸರ ಅಂತಲೇ ಹೇಳ್ತೀನಿ. ಮಧ್ಯದಲ್ಲಿ ಒಂದು ಎರಡು ಕಡೆ ಅಥವಾ ಈ ಒಂದು ಆ ಸೆಂಟ್ರಲ್ಲಿ ಆ gold ಬೀಡ್ಸ್ನ ಹಾಕಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಮುತ್ತು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ. ಇದನ್ನು ಮಕ್ಕಳಿಗೂ ಕೂಡ ನೀವು ಹಾಕಿ ಅವ್ರಿಗೆ ಡ್ರೆಸ್ ಮಾಡ್ಬೋದು. 27 ಗ್ರಾಮಲ್ಲಾಗಿದೆ. ಇದು ಮುತ್ತಿಂದು ಹಾರ ಅಂತಲೇ ಹೇಳ್ಬೋದು. ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆಲ್ಲ ಹಾಕೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲೆಲ್ಲ gold ಬೀಡ್ಸು ಮತ್ತು ಮುತ್ತು. ಆ ಒಂದು ಪೆಂಡೆಂಟ್ ನೋಡಿ ಎಷ್ಟು ಯುನಿಕ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು 14 ಗ್ರಾಮಲ್ಲಿದೆ. ಇದು ಬಂದುಬಿಟ್ಟು ಸ್ವಲ್ಪ ದೊಡ್ಡದಾಗಿರುವಂಥ ಆ ಒಂದು ಪರ್ಲ್ ಇದು, ಮಧ್ಯ ಮಧ್ಯ gold ಡಿಸೈನ್ ಇದೆ. ತುಂಬ ತುಂಬ ಚೆನ್ನಾಗಿದೆ ನೋಡಿ. 27 ಗ್ರಾಮಲ್ಲಿ ಆಗಿರುವಂಥ ಈ ಒಂದು ಹಾರ ಈ ಥರದ್ದು ಒಂದು ಹಾಕಿದ್ರೆ ಸಾಕು, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಏನಾದರೂ ಫಂಕ್ಷನ್ನು ಈ ಥರದ್ದೆಲ್ಲ ಇದ್ದಾಗ. ಇದೇನಪ್ಪ ಅಂತಂದರೆ ಒಂದು gold ಬಿಟ್ಸು ಮತ್ತು ಒಂದು ಪರ್ಲು ಈ ರೀತಿ ಡಿಸೈನ್ ಆಗಿದೆ. ಅಲ್ಲಿ ಕುತ್ತಿಗೆ ಹತ್ರ ಮಾತ್ರ ಎರಡು ಕಡೆ ಒಂದು ರೀತಿ ಪೆಂಡೆಂಟ್ ರೀತಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಕೂಡ ಜಸ್ಟ್ 9 ಗ್ರಾಮಲ್ಲಿರುವಂತಹ ಒಂದು ರೀತಿ ಸರ ನೋಡಿ. ಆ ಕಡೆ ಈ ಕಡೆ ಒಂದು ಬೀಡ್ಸ್ ಕೊಟ್ಟಿದ್ದಾರೆ. ಮತ್ತು ಕೆಳಗಡೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಪರ್ಲ್ ಇದೆ ಮತ್ತು gold ಬೀಡ್ಸ್ ಇದೆ. ಇದು ಆಗಲೇ ತೋರಿಸಿದ್ನಲ್ವ ಅದೇ ರೀತಿ, ಬಟ್ ಸಿಂಗಲ್ ಇದೆ, ಜಸ್ಟ್ 7 ಗ್ರಾಮ್ಸಲ್ಲಿದೆ. ಈ ರೀತಿ ಮಾಡಿಸ್ಕೋಬೋದು ನೀವು 7 ಗ್ರಾಮ್ಸಲ್ಲಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮುತ್ತಿಂದು. ನೆಕ್ಸ್ಟ್ ಬಂದುಬಿಟ್ಟು ಇದು 24 ಗ್ರಾಮಲ್ಲಿದೆ. ಇದು ಜಸ್ಟು ಏನೋ ಯುನಿಕ್ ಆಗಿದೆ. ಇದು ಪಿಂಕ್ ಕಲರ್ ಬೀಡ್ಸ್ ಇದೆ, ಮುತ್ತಿದೆ ಮತ್ತು ಈ gold ಬೀಡ್ಸ್ ಕೂಡ ಹಾಕಿ ಮಾಡಿದ್ದಾರೆ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಏನೋ ಒಂಥರ ಕ್ಲಾಸಿ ಲುಕ್ ಕೊಡೋ ರೀತಿ ಇದೆ. ಇದು ಬಂದುಬಿಟ್ಟು 7 ಗ್ರಾಮ್ಸಲ್ಲಿ ಆಗಿರುವಂತಹ ಇಯರಿಂಗ್ಸು. ಮುತ್ತಿನ ಡಿಸೈನ್ ಇದೆ, ಲಕ್ಷ್ಮಿ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ಇದು 22 ಗ್ರಾಮಲ್ಲಿರುವಂತಹ ಹಾರ ತುಂಬಾ ಗ್ರ್ಯಾಂಡಾಗಿದೆ, ತುಂಬಾ ಟ್ರೆಡಿಷನಲ್ ಆಗಿದೆ. ಈ ರೀತಿ ನೀವು ಸ್ಯಾರಿ ಮೇಲೆ ಏನಾದರೂ ಹಾಕಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ನಿಮಗೆ, ಒಳ್ಳೆ ಬ್ರೈಡಲ್ ಲುಕ್ ಕೊಡೋ ರೀತಿ ಇರುತ್ತೆ. 22 ಗ್ರಾಮಲ್ಲಿ. ಇದು ಬಂದ್ಬಿಟ್ಟು 29 ಗ್ರಾಮಲ್ಲಿದೆ. ಇದೇನಕ್ಕೆ ಜಾಸ್ತಿ ವೆಯ್ಟ್ ಇದೆ ಅಂತಂದರೆ ನೋಡಿ, ಆ ಬೀಡ್ಸ್ ಏನಿದೆ ಅದು ತುಂಬ ವೆಯ್ಟ್ ಇದೆ ಮತ್ತು ಆ ಪೆಂಡೆಂಟ್ ಕೂಡ ಅಷ್ಟೇ ದೊಡ್ಡದಾಗಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ಹಾಕಿದಾಗ ಮಾತ್ರ ನೀವು ಸ್ಯಾರಿ ಜೊತೆ ಸಖತ್ತಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದು 22 ಗ್ರಾಮಲ್ಲಿದೆ. ಇದು ಕೂಡ ಅಷ್ಟೇ ಪೆಂಡೆಂಟೇ ವೆಯ್ಟ್ ಇದೆ. ಹಾಕಿದಾಗ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ನೀವು ಪೆಂಡೆಂಟ್ ಡಿಸೈನು.
ಇದು ಬಂದುಬಿಟ್ಟು ಜಸ್ಟ್ 6 ಗ್ರಾಮ್ಸಲ್ಲಿದೆ ಅಷ್ಟೇ. ಈ ರೀತಿ ಅಂತೂ ನೀವು ಅಟ್ಲೀಸ್ಟ್ ಮಾಡಿಸ್ಕೋಬೋದು 6 ಗ್ರಾಮಲ್ಲಿ. ಇದು ಅಂತೂ ಸ್ಯಾರಿ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ನೀವು ಅಟ್ಲೀಸ್ಟ್ ಈ ರೀತಿ ಮಾಡಿಸ್ಕೊಂಡು ನೀವೇನಾದರೂ ಫಂಕ್ಷನ್ಗೆ ಹೊರಟಾಗ ಇದನ್ನು ಹಾಕಿದರೆ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದುಬಿಟ್ಟು 20 ಗ್ರಾಮಲ್ಲಿದೆ. ಇದು ತುಂಬ ಚೆನ್ನಾಗಿದೆ, ನನಗೂ ತುಂಬ ಇಷ್ಟ ಆಯಿತು ಈ ಡಿಸೈನ್ ಬಂದುಬಿಟ್ಟು. ಜಾಸ್ತಿ ಗ್ರಾಮಲ್ಲಿ ಇದೆಯೇನೋ ಅನ್ನೋ ಥರ ಇದೆ, ಬಟ್ 20 ಗ್ರಾಮ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಡಿಸೈನ್ ಮಾತ್ರ ಸಖತ್ ಯುನೀಕಾಗಿ ಆ ಕಡೆ ಈ ಕಡೆ ಕುತ್ತಿಗೆ ಹತ್ರ ಕೂಡ ಪೆಂಡೆಂಟ್ ಎಲ್ಲ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು 17 ಗ್ರಾಮಲ್ಲಿರುವಂಥದ್ದು. ಒಂದು ರೀತಿ ನೆಕ್ಲೆಸ್, ಒಂದು ರೀತಿ ಚೋಕರ್ ರೀತಿ ನೀವು ಹಾಕ್ಬೋದು, ಸ್ಟೈಲ್ ಮಾಡ್ಬೋದು, ತುಂಬ ಸಖತ್ತಾಗಿದೆ. ಇದು ಬಂದುಬಿಟ್ಟು ನೀವು ನಂಬಲ್ಲ, ಇದು 6 ಗ್ರಾಮ್ಸಲ್ಲಿ ಇರುವಂಥದ್ದು. ಆ ಕಡೆ ಈ ಕಡೆ ಅದು ಗೋಲ್ಡು ಡಿಸೈನ್ ಇದೆ, ಮತ್ತು ಮಧ್ಯೆ ಮಧ್ಯ gold ಬೀಡ್ಸ್ ಮತ್ತು ಮುತ್ತನ್ನು ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. 6 ಗ್ರಾಮ್ಸಲ್ಲಿ ಆರಾಮಾಗಿ ಮಾಡಿಸ್ಕೋಬೋದು ನೀವು. ಇಲ್ಲಿ ನೋಡಿ 6 ಗ್ರಾಮಲ್ಲಿದೆ, ನೀವೇ ನೋಡ್ತಿರ್ಬೋದು ಯಾವ ರೀತಿ ಕಾಣಿಸುತ್ತೆ ಹಾಕಿದಾಗ ಅಂತ ಹೇಳ್ಬಿಟ್ಟು. ನೋಡಿ ಮಧ್ಯೆ ಮಧ್ಯೆ gold ಡಿಸೈನ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದು ಒಂದು ಪರ್ಲ್ ಯೂಸ್ ಮಾಡಿದ್ದಾರೆ, ಅದೇ ಮುತ್ತು ಯೂಸ್ ಮಾಡಿದ್ದಾರೆ, gold ಬೀಡ್ಸ್ ಯೂಸ್ ಮಾಡಿದ್ದಾರೆ, ಮಧ್ಯದಲ್ಲಿ ಬೇರೆ ಥರ ಬೀಡ್ಸ್ ಕೂಡ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. 3 ಗ್ರಾಮಲ್ಲಿದೆ. ಇದು ಬಂದುಬಿಟ್ಟು 22 ಗ್ರಾಮಲ್ಲಿರುವಂಥದ್ದು. ಆಗಲೇ ತೋರಿಸಿದ್ನಲ್ಲ ಆ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಹಾಕಿದಾಗ ನಿಮಗೆ ಈ ರೀತಿ ಲುಕ್ ಕೊಡುತ್ತೆ. ಇದು ಬಂದುಬಿಟ್ಟು 28 ಗ್ರಾಮಲ್ಲಿರುವಂಥ ಮುತ್ತಿನ ಹಾರ ಅಂತಲೇ ಹೇಳ್ಬೋದು. ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡ್ಬೋದು ನೀವು ಹಾಕಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಡಿಸೈನ್ ಕೂಡ ಅಷ್ಟೇ, ಪೆಂಡೆಂಟ್ದು ಹಾರದ್ದು ತುಂಬ ಯುನೀಕ್ ಆಗಿ ತುಂಬ ಚೆನ್ನಾಗಿದೆ. ಈ ರೀತಿ ಮಾಡಿಸ್ಕೊಳ್ಳಿ 28 ಗ್ರಾಮಲ್ಲಿ. ಇದು ಬಂದುಬಿಟ್ಟು ಜಸ್ಟ್ 3 ಗ್ರಾಮಲ್ಲಿ ಅಷ್ಟೇ ಇದೆ. ಮಕ್ಕಳಿಗೆಲ್ಲ ಹಾಕೋದಕ್ಕೆ ಎಲ್ಲದಕ್ಕೂ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೀವು ಆರಾಮಾಗಿ ಈ ರೀತಿ ಮಾಡಿಸ್ಕೋಬೋದು. ಇದು 9 ಗ್ರಾಮಲ್ಲಿರುವಂತಹ ಕ್ಲಾಸಿ ಲುಕ್ ಕೊಡೋಂಥ ಸರ ನೋಡಿ ಎಷ್ಟು ಇದು ಸ್ಯಾರಿ ಮೇಲೆ, ಡ್ರೆಸ್ ಮೇಲೆ, ನೀವೆಲ್ಲದ್ರ ಮೇಲೆ ಸ್ಟೈಲ್ ಮಾಡೋಕ್ಕೆ ಸಖತ್ತಾಗಿರುತ್ತೆ. ಇದು 10 ಗ್ರಾಮಲ್ಲಿದೆ. 10 ಗ್ರಾಮ್ ಅಂತ ಅನಿಸಲ್ಲ, ಜಾಸ್ತಿ ಇದೆ ಅಂತ ಅನಿಸುತ್ತೆ, ತುಂಬ ಸಿಂಪಲ್ಲಾಗಿ ಅನಿಸುತ್ತೆ, ತುಂಬ ಸೊಗಸಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಡ್ರೆಸ್ ಮೇಲೂ ಹಾಕ್ಬೋದು ನೀವು, ಸ್ಯಾರಿ ಮೇಲೂ ಹಾಕ್ಬೋದು. ಇದು ಬಂದುಬಿಟ್ಟು 11 ಗ್ರಾಮಲ್ಲಿರುವಂಥದ್ದು, ಲಕ್ಷ್ಮೀ ಡಿಸೈನ್ ಇರುವಂಥ ಸರ. ಏನೋ ಒಂಥರ ಯುನಿಕ್ ಆಗಿದೆ. ಒಂದು ಮಧ್ಯದಲ್ಲಷ್ಟೇ ಈ ರೀತಿ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ಫುಲ್ಲು ಸ್ಟೋನಲ್ಲಿ ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಬಂದುಬಿಟ್ಟು 3 ಗ್ರಾಮ್ಸಲ್ಲಿ ಒಂದು ಸ್ಟೋನು, ವೈಟ್ ಸ್ಟೋನು ಮತ್ತು ಬೇರೆ ಥರದ ಸ್ಟೋನಲ್ಲಿ ಮಾಡಿರೋಂಥದ್ದು, ತುಂಬ ಚೆನ್ನಾಗಿದೆ. ಹಾಕಿದಾಗ ಈ ರೀತಿ ಕಾಣಿಸುತ್ತೆ ನಿಮಗೆ. ಖಂಡಿತ ನೀವು ಮಾಡಿಸ್ಕೋಬೋದು 3 ಗ್ರಾಮ್ಸಲ್ಲಿ ಈ ರೀತಿ ಯುನಿಕ್ಕಾಗಿ. ಈ ಓಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡಿಸೈನು 8 ಗ್ರಾಮಲ್ಲಿ ಆಗಿರುವಂತಹ ಓಲೆ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಿವಿಗೆ ಹಾಕಿದಾಗೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು.
ಇದು ನೋಡಿ ಕ್ಲಾಸಿ ಆಗಿರುವಂತಹ ಈ ಒಂದು ಸರ ಏನು ಹೇಳ್ತೀನಿ, ಇದು ತುಂಬ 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 ಚೆನ್ನಾಗಿದೆ. ಜಸ್ಟ್ 4 ಗ್ರಾಮ್ಸಲ್ಲಿದೆ. ಇಲ್ಲಿ ನೋಡಿ ಹಾಕಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಿದ್ದೀನಿ. ಇದು ಬಂದುಬಿಟ್ಟು 6 ಗ್ರಾಮ್ಸಲ್ಲಿದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ. ಆ ಕಡೆ ಈ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋನ್ಸ್ ಬೀಡ್ಸ್ನ ಯೂಸ್ ಮಾಡಿದ್ದಾರೆ. ಈ ಕುಂದನ್ ಬೀಡ್ಸ್ ಅಂತ ಏನು ಹೇಳ್ತೀವಿ ಆ ಬೀಡ್ಸು. ಇದು ಬಂದುಬಿಟ್ಟು 18 ಗ್ರಾಮಲ್ಲಿದೆ. ಇದು ತುಂಬ ಟ್ರೆಡಿಷ್ನಲ್ ಆಗಿದೆ ಬಿಡಿ. ಇದು ಆ ಒಂದು ಪೆಂಡೆಂಟೇ ತುಂಬ ಚೆನ್ನಾಗಿದೆ. ಇದಕ್ಕೆ ಅದೇ ಲುಕ್ ಕೊಡ್ತಾ ಇರೋದು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ ಅಂತೇಳಿ. ಇದು ಕೂಡ ಅಷ್ಟೇ 10 ಗ್ರಾಮಲ್ಲಿರುವಂತಹ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಾವು ಹಾಕಿದಾಗ. ತುಂಬ ತುಂಬಾ ಒಳ್ಳೆ ಲುಕ್ಕು ಕೊಡುತ್ತೆ ಇದು, ತುಂಬಾ ಚೆನ್ನಾಗಿದೆ. ಇದು ಬಂದುಬಿಟ್ಟು 14 ಗ್ರಾಮಲ್ಲಿರುವಂತಹ ನೆಕ್ಲೆಸ್ಸು ನೋಡಿ, ತುಂಬ ಮುದ್ದಾಗಿ ಕಾಣಿಸುತ್ತೆ. ನೀವು ಈ ರೀತಿ ಆರಾಮ್ಸೆ ಮಾಡಿಸ್ಕೋಬೋದು. 5 ಗ್ರಾಮಲ್ಲಿದೆ ಇದು. ಖಂಡಿತ ಈ ರೀತಿ ಅಂತೂ ಆರಾಮ್ ಮಾಡಿಸ್ಕೋಬೋದು ನೀವು. ಜಸ್ಟ್ 5 ಗ್ರಾಮ್ಸಲ್ಲಿರುವಂಥದ್ದು. ಇದು ಬಂದುಬಿಟ್ಟು 8 ಗ್ರಾಮಲ್ಲಿರುವಂತಹ ಬ್ರಾಸ್ಲೆಟು, ತುಂಬ ಚೆನ್ನಾಗಿದೆ ಬ್ರಾಸ್ಲೆಟು. 8 ಗ್ರಾಮಲ್ಲಿ ಆರಾಮ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೈಗೆ ಸ್ಯಾರಿ ಹಾಕಿದಾಗ. 10 ಗ್ರಾಮಲ್ಲಿ ಆಗಿರುವಂಥ ನೆಕ್ಲೆಸ್ಸು ನನ್ನ ಫೇವ್ರೇಟು. ನೋಡ್ಬೋದು ನೀವು ಯಾವ್ದು ರೀತಿ ಕಾಣಿಸ್ತಿದೆ ಹಾಕಿದಾಗ ಅಂತೇಳ್ಬಿಟ್ಟು. ಇದು ಬಂದುಬಿಟ್ಟು 11 ಗ್ರಾಮಲ್ಲಿ ಆಗಿರುವಂಥ ಹಾರ, ಲಾಂಗ್ ಹಾರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. 9 ಗ್ರಾಮಲ್ಲಾಗಿರುವಂಥ ಮುತ್ತಿನ ಸರ ಅಂತಲೇ ಹೇಳ್ತೀನಿ, ನೆಕ್ಲೆಸ್ ಅಂತ ಹೇಳ್ತೀನಿ. ಸೊ ತುಂಬ ಚೆನ್ನಾಗಿದೆ ಇದು. ಇದು ನೋಡಿ ಚೋಕರು 6 ಗ್ರಾಮ್ಸಲ್ಲಿದೆ. ನಾನು ಫಸ್ಟ್ ತೋರಿಸಿದ್ನಲ್ಲ ಆ ರೀತಿ ಡಿಸೈನ್, ಪೆಂಡೆಂಟ್ ಡಿಸೈನ್ ಬೇರೆ ಇದೆ, ಬಟ್ ತುಂಬ ತುಂಬ ಚೆನ್ನಾಗಿದೆ. ಈ ರೀತಿ ಮಾಡಿಸ್ಕೊಳ್ಳಿ ಒಂದು ಚೋಕರು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ.
ಇವತ್ತು ನಾನು ತೋರಿಸಿರೋ ಅಷ್ಟು ಜ್ಯುವೆಲರಿ ಡಿಸೈನ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆಯೇ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನು ಶೋ ಮಾಡ್ತಿದ್ದೀನಿ. ನೀವು ಬೇಕಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಯಾವ ಥರ ಡಿಸೈನ್ ಬೇಕೋ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಇನ್ನೊಂದು ತುಂಬ ಚೆನ್ನಾಗಿರೋ ಲೈಟ್ ವೆಯ್ಟ್ ಅಥವಾ ಬ್ರೈಡಲ್ ಜ್ಯುವೆಲರಿ ಜೊತೆ ಮತ್ತೆ ಸಿಗ್ತೀನಿ. Thank you so much.